ಸರ್ಕಾರಕ್ಕೋಸ್ಕರನೇ ಅಲ್ವಾ ನಾವು ದುಡಿತಾ ಇರೋದು? ನಿಮ್ಮಿದ್ರಲ್ಲೇ ಅಲ್ವಾ ನಾವುವೇ? ನಿಮ್ಮಿಂದ ಕೊಡಿ, ನಿಮ್ಮನೆಯಿಂದ ಕೊಡಿ ಅಂತ ನಾವ್ ಯಾರನ್ನೂ ಕೇಳ್ತಾ ಇಲ್ಲ ಅಧಿಕಾರಿಗಳನ್ನ.
ನಮ್ಮ ದೇಶದಲ್ಲಿ ಜೀತ ಪದ್ಧತಿನೇ ಮುಕ್ತಗೊಳಿಸಿದೀವಿ ಅಂತಾರೆ. ಆದ್ರೆ ನಮ್ಮಿಂದ ಜೀತ ಪದ್ಧತಿಯನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಜೀತದ ಆಳು ತರ ಗೇಯಿಸ್ಕೊತಾವ್ರೆ ನಮ್ಮನ್ನ.
ನಾವು ನಮ್ಮ ಹೊಟ್ಟೆ ತುಂಬಿದ್ರೆ ಇನ್ನೊಬ್ಬರಿಗೆ ಊಟ ಹಾಕ್ಬೋದು. ನಾವು ನಮ್ಮ ಹೊಟ್ಟೆನೇ ಹಸ್ದಿದೆ ಇಲ್ಲಿ. ಸೊ ಹಂಗಾಗಿ ನಮ್ಮ ಬೇಡಿಕೆಗಳು ಸುಮಾರು ಒಂದು 5 ವರ್ಷದಿಂದ ಕೇಳ್ತಾನೆ ಇದ್ದೀವಿ, ಒಂದು ವರ್ಷನೂ ಈಡೇರಿಸಿಲ್ಲ.
ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಇಲಾಖೆಯ ಸಚಿವರಾದಂತಹ ಶ್ರೀಯುತ ಶರಣಪ್ರಕಾಶ್ ಪಾಟೀಲ್ ರವರು ನಮ್ಮ ಮನವಿಯನ್ನ ತಗೊಂಡ್ರು. ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆ ಸಚಿವರು ನಮ್ಮ ಮನವಿಯನ್ನ ತಗೊಂಡ್ರು. ಮತ್ತೆ HC Mahadevappa ಅವರು ನಮ್ಮ ಇಲಾಖೆ, ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದ್ರೆ MBK LCRPಗಳ ಗೌರವಧನವನ್ನ ಹೆಚ್ಚಿಗೆ ಮಾಡ್ತೀವಿ ಅಂತ ನಮಗೆ ಭರವಸೆಯನ್ನ ಕೊಟ್ಟಿದ್ರು. ಇದುವರೆಗೂ ನಮ್ಮ ಯಾವ ಭರವಸೆಯನ್ನು ಇಲಾಖೆ ಆಗ್ಲಿ ಸರ್ಕಾರ ಆಗ್ಲಿ ಈಡೇರಿಸಿಲ್ಲ.
ಪ್ರತಿಯೊಂದು ಕೆಲಸ ಮಾಡ್ತೀವಿ ಸರ್. ನಾವು ಕೃಷಿ ಇಲಾಖೆ ಕರೆದ್ರೆ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತೀವಿ, ತಾಲೂಕ್ ಪಂಚಾಯತಿಯಿಂದ ಹೇಳೋ ಅಂಥ ಕೆಲಸಗಳನ್ನ ಮಾಡ್ತೀವಿ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿಯಲ್ಲಿ ಮಾಡೋ ಅಂಥ ಶಾಲೆ ಬಿಟ್ಟ ಮಕ್ಕಳ ಸರ್ವೆ ಮಾಡ್ಕೊಡ್ತೀವಿ, ಶೌಚಾಲಯದ ಸರ್ವೆ ಮಾಡ್ಕೊಡ್ತಾ ಇದ್ದೀವಿ. ಇವತ್ತು ಕಂದಾಯ ವಸೂಲಿಗೂ ಸಹ ನಮ್ಮನ್ನ ಬಳಸ್ಕೊತಾ ಇದ್ದಾರೆ. ಆದ್ರೆ ಇವತ್ತಿನ ತನಕ ನಮ್ಗೆ ಯಾವುದೇ ರೀತಿ ಒಂದು ಸಹಾಯ ಮಾಡ್ತಾ ಇಲ್ಲ ಸರ್.
ಸರ್ಕಾರಕ್ಕೆ ನಾವ್ ಇಲ್ಲಿಂದಾನೇ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ, ನೀವು ಹೇಳಿದಂತೆ ನಡ್ಕೊಳ್ಳಿ. ನಾವು ನೀವು ಇಲ್ಲಿ ಬರ್ಲಿಲ್ಲ ಅಂದ್ರೆ ನಾವೇ ವಿಧಾನಸೌಧಕ್ಕೆ ಬಂದು ಮುತ್ತಿಗೆಯನ್ನ ಹಾಕ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದೀವಿ.
ಯಾಕೆ ಯಾರಿಗೂ ಸರ್ಕಾರದವ್ರಿಗೆ ಕಣ್ ಕಾಣಿಸ್ತಾ ಇಲ್ವಾ? ಇಲ್ಲಿ ನಿನ್ನೆಯಿಂದನೂ ಎಲ್ಲಾ ಮಹಿಳೆಯರು ನಿಮ್ಮನೆ ಹೆಣ್ಮಕ್ಳಿದ್ದಂಗೆ ಎಲ್ಲ ಬಂದು ಇಲ್ಲಿ ಕುತ್ಕೊಂಡು ನಿನ್ನೆಯಿಂದ ಸ್ಟ್ರೈಕ್ ಮಾಡ್ತಿದ್ದಾರೆ. ಯಾವ ಸರ್ಕಾರದವ್ರಿಗೂ ಯಾವ ಅಧಿಕಾರಿಗಳಿಗೂ ನಾವು ಕಣ್ಣಿಗೆ ಬೀಳ್ತಾ ಇಲ್ವಾ? ನಿಮ್ಮನೆ ಹೆಣ್ಮಕ್ಳು ಹಿಂಗ್ ಬಂದ್ ಕೂತಿದ್ರೆ ನೀವು ಮನೇಲಿ ಕೂತಿರ್ತಿದ್ರಾ? ಬಂದು ನಮ್ ಕಷ್ಟಗಳು ಏನು ಎತ್ತ ಅಂತ ಸರ್ಕಾರದ ಅಧಿಕಾರಿಗಳು ಬಂದು ನಮ್ ಕಷ್ಟ ಕೇಳ್ಬೇಕಲ್ವಾ? ಎಷ್ಟ್ ದಿನ ಅಂತ ನಾವ್ ಹಿಂಗ್ ಕುತ್ಕೋಬೇಕು? ಇವತ್ತಿನ ದಿನ ನಿಮ್ ಮನೆ ಹೆಣ್ಮಕ್ಳು ಬಂದು ಹಿಂಗ್ ಬೀದಿಲ್ ಕೂತಿದ್ರೆ ನಿಮ್ ಮನೇಲಿ ನೀವು ಬೆಚ್ಚಗ್ ಮನಗಿರ್ತಿದ್ರಾ? ಬಂದು ನೋಡಿ ಹೆಣ್ಮಕ್ಳು ಕಷ್ಟನ. ನೀವು ಕೊಡ್ತಿರೋ ಸಂಬಳ ನಮ್ಗೆ ಯಾವ್ದಕ್ಕಂದ್ರೆ ಯಾವ್ದಕ್ಕೂ ಆಗೋದಿಲ್ಲ. ನಾವ್ ಯಾವ್ದ್ರಲ್ಲಿ ನಾವ್ ಸಂಸಾರ ಮಾಡ್ಬೇಕು? ಏನೊಂಚೂರು ಸರ್ಕಾರ, ಏನ್ ಕಾಂಗ್ರೆಸ್ ಸರ್ಕಾರನೇ ಆಗ್ಲಿ ಯಾವ ಸರ್ಕಾರನೇ ಆಗ್ಲಿ ನಮ್ಗೆ ಹೆಣ್ಮಕ್ಳಿಗಿರೋ ಅನುಕೂಲಗಳನ್ನ ಕೊಡ್ಲಿಲ್ಲ. ಗೌರವಧನ ನೀವು ಕೊಡ್ತಾ ಇರೋದು ನಮ್ಗೆ ಯಾವ್ದಕ್ಕೂ ಸಾಲದಿಲ್ಲ ಅಂದ್ಮೇಲೆ ಸರ್ಕಾರದವ್ರು ಯಾಕೆ ಬರ್ತಾ ಇಲ್ಲ? ಸರ್ಕಾರಕ್ಕೋಸ್ಕರನೇ ಅಲ್ವಾ ನಾವು ದುಡಿತಾ ಇರೋದು? ನಿಮ್ಮಿದ್ರಲ್ಲೇ ಅಲ್ವಾ ನಾವುವೇ? ನಿಮ್ಮಿಂದ ಕೊಡಿ, ನಿಮ್ಮನೆಯಿಂದ ಕೊಡಿ ಅಂತ ನಾವ್ ಯಾರನ್ನೂ ಕೇಳ್ತಾ ಇಲ್ಲ ಅಧಿಕಾರಿಗಳನ್ನ. ಸರ್ಕಾರದಿಂದ ಕೊಡಿ ಅಂತ ಕೇಳ್ತಿರೋದು. ಯಾಕೆ ಕೊಡ್ತಾ ಇಲ್ಲ? ಯಾಕೆ ಯಾರು ಬರ್ತಾ ಇಲ್ಲ ಇಲ್ಲಿಗೆ? ಯಾಕೆ ರಸ್ತೆಲ್ ಕೂತಿರೋ ಹೆಣ್ಮಕ್ಳುಗಳು ನಿಮ್ ಕಣ್ಣಿಗೆ ಯಾರು ಬೀಳ್ತಾ ಇಲ್ವಾ? ಯಾಕಿಷ್ಟು ನಮ್ಮನ್ನ ಹಿಂಗೆ ಕೂರ್ಸ್ಕೊಂಡಿದ್ರಿ? ಎಷ್ಟು ಜನ ಊಟ ಇಲ್ದಾನೆ ರಾತ್ರಿ ಹೊತ್ತು ಚಳಿಲ್ ಮಲಗಿದ್ದಾರೆ. ನೀವು ಬೆಚ್ಚಗ್ ನಿಮ್ ಮನೆಗಳಲ್ಲಿ ಮಲಗಿದಿರಿ. ಬಂದು ನಮ್ ಕಷ್ಟನ ನೋಡಿ ಬಂದಿ. ಅಧಿಕಾರಿಗಳು ಎಲ್ಲೇ ಇದ್ರು ಬಂದು ಹೆಣ್ಮಕ್ಳು ಕಷ್ಟನ ಬಂದು ನೋಡ್ಬೇಕು. ಸುಮ್ನೆ ಏನೋ ಸ್ಟ್ರೈಕ್ ಮಾಡ್ಕೊತಾವ್ರೆ ಲೇಡೀಸು ಅಂತ ಕಂಡ್ರು ಕಾಣ್ದಂಗೆ ನಿಮ್ ಪಾಡಿಗೆ ನೀವು ತಿರುಕ ನಿಂತಿರೋದಲ್ಲ. ಬಂದ್ ನೋಡಿ ನಮ್ ಕಷ್ಟನ. ಎಲ್ಲಿಂದ ಎಲ್ಲಿಂದ ಎಷ್ಟೋ ದೂರದಿಂದ ಬಂದಿರೋರವ್ರೆ, ಚಿಕ್ಕ ಚಿಕ್ಕ ಮಕ್ಳು ಬಿಟ್ಬಿಟ್ಟು ಬಂದಿದೀವಿ ನಾವುಗಳು. ಬಂದ್ ನೋಡ್ರಿ ನಮ್ ಕಷ್ಟನ.
ಬಂದು ನಮ್ಗೆ ಏನ್ ಅನುಕೂಲಗಳು ಬೇಕು, ನಾವೇನು ಒಂದ್ ಇಷ್ಟಿಷ್ಟು ಕೊಡಿ ಅಂತ ಕೇಳ್ತಾ ಇಲ್ಲ, ಏನೋ ಒಂದಷ್ಟು ಕೊಡಿ, ನಮ್ಗೊಂದು ಅನುಕೂಲಗಳು ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ. ಬಂದು ನಮ್ ಕೋರಿಕೆಗಳನ್ನ ಸ್ವಲ್ಪ ಈಡೇರಿಸಿ ದಯಮಾಡಿ. ಅಧಿಕಾರಿಗಳು ಎಲ್ಲೇ ಇದ್ರೂ ಬರ್ಬೇಕು.
5,000 ರೂಪಾಯಿ ಅಂದರೆ ದಿನಕ್ಕೆ 150 ರೂಪಾಯಿ ಸಹ ಸಿಗಲ್ಲ. ಒಂದು ಕೂಲಿಗಾರರಿಗೆ, ನರೇಗಾ ಕೂಲಿಗಾರರಿಗೆ 370 ರೂಪಾಯಿ ಇರೋದು, 389 ರೂಪಾಯಿ ಇದೆ. ಬಟ್ ನಮಗೆ ಇಲ್ಲಿ 150 ರೂಪಾಯಿ ಸಹ ಸಿಗಲ್ಲ. ಈ 150 ರೂಪಾಯಿನಿಂದ ನಾವು ಮನೆಯಲ್ಲಿ ಈ NRLM ಯೋಜನೆಯಲ್ಲಿ ಕೆಲಸ ಮಾಡುವಂಥ ಮಹಿಳೆಯರು ಯಾರಿರಬೇಕು ಅಂದರೆ ಒಂಟಿ ಮಹಿಳೆಯರು, ವಿಧವೆಯರು, ಕಡು ಬಡವರು, BPL card ಹೊಂದಿದವರು ಮಾತ್ರ ಇರಬೇಕು ಅಂತಾರೆ. ಅದೇ ತರಹದವರೇ ನಾವು ಆಯ್ಕೆಯಾಗಿ ಬಂದಿದ್ದೀವಿ. ನಾವು ಆ 150 ರೂಪಾಯಿಲಿ ನಾವು ಮಕ್ಕಳು ಸಾಕೋಕ್ಕಾಗುತ್ತಾ, ಸಂಸಾರ ಸಾಕೋಕ್ಕಾಗುತ್ತಾ? ಮನೆಯಲ್ಲಿ ಒಂದು ಸಂಸಾರವನ್ನು ನಾವೇ ಹೊತ್ತಿರುತ್ತೇವೆ. ಈ ಮಕ್ಕಳ ಶಿಕ್ಷಣಕ್ಕಾಗಲಿ, ಒಂದು ಮನೆ ಸಂಸಾರ ನಡೆಸ್ಬೇಕು ಅಂದರೆ, ಒಂದು ಮನೆ ಕಟ್ಟಬೇಕು ಅಂದರೆ ನಾವು ಮಹಿಳೆಯರಿಂದನೇ ಕೂಡಿಟ್ಟ ಹಣದಿಂದ ಕಟ್ಟಬೇಕು. ನಮಗೆ ಇಲ್ಲಿ ಹೊಟ್ಟೆಗೆ ಸಾಕಾಗಲ್ಲ, ನಮ್ಮ ಡಾಟಾಗೆ ಸಾಕಾಗಲ್ಲ. ಇಲ್ಲಿ ಕೊಡುವ ಗೌರವಧನ, ಈ 5,000 ಗೌರವಧನವನ್ನು ನಾವು ತಗೊಂಡು ಸಂಸಾರವನ್ನು ನಾವು ಹೇಗೆ ಇದು ಮಾಡಲಿ? ನಾವು ಇವಾಗೊಂದು PUC ಮಾಡ್ಕೊಂಡು ಇದ್ದೇವೆ. PUC ಆದಮೇಲೆ ನಮ್ಮ ಮಕ್ಳಿಗೂ ಒಂದು ಆಸೆ ಇರುತ್ತಲ್ವ, ಹೈಯರ್ ಎಜುಕೇಷನ್ ಕೊಡಿಸ್ಬೇಕು ಅಂತ. ಈ ಗೌರವಧನದಿಂದ ನಾವು ಹೈಯರ್ ಎಜುಕೇಷನ್ ಕೊಡ್ಸೋಕ್ಕಾಗುತ್ತಾ? ಬರೀ ಶ್ರೀಮಂತರ ಕುಟುಂಬಗಳು ಮಾತ್ರ ಹೈಯರ್ ಎಜುಕೇಷನ್ ಕೊಡಿಸ್ತಾ ಇರ್ತಾರೆ. Doctors, engineers, software engineers, minister ಅವರೆಲ್ಲರೂ ಸಹ ಮಕ್ಕಳನ್ನ ಹೈಯರ್ ಎಜುಕೇಷನ್ ಕೊಡಿಸ್ತಾ ಇರ್ತಾರೆ. ನಾವುಗಳು ಹೆಂಗೆ PUC pass ಮಾಡ್ಕೊಂಡು ನಮ್ಮ ಅಪ್ಪ ಅಮ್ಮನಿಗೆ ಒಂದು ಮನೆಯಲ್ಲಿ 3 ಜನ 4 ಜನ ಹೆಣ್ಮಕ್ಳು ಇರ್ತಾರೆ, ತಡಿಯಪ್ಪ ಈ ಮಗಳದು PUC pass ಆಯಿತು ಮದುವೆ ಮಾಡಿ ಕಳಿಸ್ಬಿಡೋಣ ಅಂತ ಇರ್ತಾರೆ. ಆ ರೀತಿ ನಾವು ಮಾಡಬೇಕಾ? ನಾವು ಹೊರ್ಗಡೆ ಬಂದಿದ್ದೀವಿ, ನಾವು ನೋಡಿದ್ದೀವಿ, ಸುತ್ತಾಡಿದ್ದೀವಿ, ನಮ್ಮ ಮಕ್ಕಳನ್ನೂ ನಾವು ಸಹ ಹೈಯರ್ ಎಜುಕೇಷನ್ ಕೊಡಿಸ್ಬೇಕು ಅಂತ ಆಸೆಯಲ್ಲಿ ಇರ್ತೀವಿ. ಆದರೆ ನಮಗೆ 10:30ರಿಂದ 5:30ವರೆಗೂ ಮಾತ್ರ ಕೆಲಸ ಇರುತ್ತೆ. ಆದರೆ ನಮಗೆ ಟೈಮಿಂಗ್ಸೇ ಇಲ್ಲ, ನಮ್ಮ ಕೆಲಸಕ್ಕೆ ಟೈಮಿಂಗ್ಸೇ ಇಲ್ಲ.
MBKಗಳು 5,000, LCRPಗಳು 2,500, ಸಖಿಯರು 3,000 ಗೌರವಧನವನ್ನು ತಗೊಂಡು ತಿಂಗಳಿಗೆ ಇಷ್ಟು ಕಡಿಮೆ ಗೌರವಧನ ತಗೊಂಡು ಈ ಸಮಾಜದಲ್ಲಿ ನಾವು ಗೌರವಯುತವಾದ ಜೀವನವನ್ನ ಮಾಡಕ್ ಆಗ್ತಾ ಇಲ್ಲ. ನಮ್ಮ ಗೌರವಧನ ಹೆಚ್ಚಿಗೆ ಆಗ್ಬೇಕು, ನಮ್ಮ ಗೌರವಧನ ನಮ್ಮ ಖಾತೆಗೆ ನೇರವಾಗಿ ಜಮಾ ಆಗ್ಬೇಕು. ಮತ್ತೆ ವಾರ್ಷಿಕ 6 ಲಕ್ಷ ಆಡಳಿತಕ್ಕಾಗಿ ಖರ್ಚು ವೆಚ್ಚಕ್ಕೋಸ್ಕರ 6 ಲಕ್ಷ ಅನುದಾನವನ್ನ ಒಕ್ಕೂಟಗಳಿಗೆ ಬಿಡುಗಡೆ ಮಾಡಬೇಕು ಅಂತೇಳಿ, ಮತ್ತೆ 2/9/2024ರಲ್ಲಿ ಸಂಘಗಳ ಆಧಾರದ ಮೇಲೆ ಗೌರವಧನವನ್ನ ತಗೊಳ್ರಿ ಅಂತೇಳಿ ಒಂದು ಆದೇಶ ಹೊರಡಿಸಿದ್ದಾರೆ. ಅದನ್ನ ಹಿಂಪಡಿಬೇಕು ಅಂತಕ್ಕಂಥ ಬೇಡಿಕೆಗಳನ್ನ ಇಟ್ಕೊಂಡು ನಾವಿಲ್ಲಿ ಹೋರಾಟ ಮಾಡ್ತಿದೀವಿ. ನಮ್ಮ ಹೋರಾಟ ನಿನ್ನೆಯಿಂದ ನಡೀತಾ ಇದೆ. ನಮ್ಮ ಬೇಡಿಕೆ ಈಡೇರ್ಲಿಲ್ಲ ಅಂದ್ರೆ ಈ ಹೋರಾಟ ಇನ್ನೂ ಉಗ್ರ ರೂಪವನ್ನ ತಾಳುತ್ತೆ. ಸರ್ಕಾರಕ್ಕೆ ನಾವ್ ಇಲ್ಲಿಂದಾನೇ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನೀವು ಹೇಳಿದಂತೆ ನಡ್ಕೊಳ್ಳಿ, ನಾವು ನೀವು ಇಲ್ಲಿ ಬರಲಿಲ್ಲ ಅಂದ್ರೆ ನಾವೇ ವಿಧಾನಸೌಧಕ್ಕೆ ಬಂದು ಮುತ್ತಿಗೆಯನ್ನು ಹಾಕ್ಬೇಕಾಗತ್ತೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀವಿ.
ಕೃಷಿ ಸಖಿಯರು ಕೃಷಿ ಇಲಾಖೆಯಿಂದ ಬಂದಂಥ ಸೌಲಭ್ಯಗಳನ್ನ ರೈತಿಗೆ ತಲುಪಿಸ್ತಾ ಇದ್ದೀವಿ ಸರ್. ಅದರದ್ದೇ ಆದ ಕೆಲವೊಂದು ಗೌರವಧನಗಳು ಇಲಾಖೆಗಳು ಕೊಡ್ತಾ ಇದೆ, ಆದರೆ ಅಲ್ಲಿರುವಂಥ ಅಧಿಕಾರಿಗಳು ನಮಗೆ ಕೊಡ್ತಾ ಇಲ್ಲ ಸರ್. ಇವತ್ತಿನ ತನಕ ನಮಗೆ 3700 ರೂಪಾಯಿ ಅಂದರೆ 750 ರೂಪಾಯಿ ಟ್ರಾವೆಲಿಂಗ್ ಚಾರ್ಜ್ ಇದೆಯಲ್ಲ, ಅದನ್ನು ಸೇರಿ 3750 ರೂಪಾಯಿ ಬಿಟ್ಟರೆ ಇಲ್ಲಿ ತನಕ ನಾವು ಇಲಾಖೆಯಿಂದ ಒಂದೇ ಒಂದು ರೂಪಾಯಿ ಬೇರೆ ಯಾವುದು ಸಹಾಯಧನ ಅಂತಾಗಲಿ ಅಥವಾ ಯಾವುದು ಒಂದು ತಗೊಂಡಿಲ್ಲ ಸರ್. ಪ್ರತಿಯೊಂದು ಕೆಲಸ ಮಾಡ್ತೀವಿ ಸರ್ ನಾವು. ಕೃಷಿ ಇಲಾಖೆ ಕರೆದ್ರೆ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತೀವಿ, ತಾಲೂಕ್ ಪಂಚಾಯತಿಯಿಂದ ಹೇಳೋ ಅಂಥ ಕೆಲಸಗಳನ್ನ ಮಾಡ್ತೀವಿ. ಅದ್ರ ಜೊತೆಗೆ ಗ್ರಾಮ ಪಂಚಾಯತಿಯಲ್ಲಿ ಮಾಡೋ ಅಂಥ ಶಾಲೆ ಬಿಟ್ಟ ಮಕ್ಕಳ ಸರ್ವೆ ಮಾಡ್ಕೊಡ್ತೀವಿ, ಶೌಚಾಲಯದ ಸರ್ವೆ ಮಾಡ್ಕೊಡ್ತಾ ಇದ್ದೀವಿ. ಇವತ್ತು ಕಂದಾಯ ವಸೂಲಿಗೂ ಸಹ ನಮ್ಮನ್ನ ಬಳಸ್ಕೊತಾ ಇದ್ದಾರೆ. ಆದರೆ ಇವತ್ತಿನ ತನಕ ನಮ್ಗೆ ಯಾವುದೇ ರೀತಿ ಒಂದು ಸಹಾಯ ಮಾಡ್ತಾ ಇಲ್ಲ ಸರ್. ನಮಗೆ ಸಮಾನ ವೇತನ ಕೊಡಬೇಕು, ಸಮಾನವಾಗಿ ನಮ್ಮನ್ನ ನೋಡಬೇಕು ಅನ್ನೋದೇ ನಮ್ಮ ಬೇಡಿಕೆ ಸರ್.
ಫೀಲ್ಡ್ ವರ್ಕ್ ತುಂಬ ಇರುತ್ತೆ. ಫಸ್ಟು ನಾವು ಇಂಪ್ರೂವ್ ಆದರೆ ಮಾತ್ರ ನಾವು ಇನ್ನೊಬ್ಬರನ್ನ ಇಂಪ್ರೂವ್ ಮಾಡೋಕ್ಕೆ ಸಾಧ್ಯ. ನಮ್ಮ ಹೊಟ್ಟೆನೇ ಹಸ್ದಿದೆ, ಮಹಿಳೆಯರ ಹೊಟ್ಟೆ ತುಂಬಿಸಿ ಅಂತ ಫೀಲ್ಡಿಗೆ ಬಿಡ್ತಾರೆ ನಮ್ಮನ್ನು. ನಾವು ಸುಮಾರಷ್ಟು ಕಷ್ಟ ಫೇಸ್ ಮಾಡ್ತೀವಿ. ಈಗಾಗಲೇ ನಿಮಗೂ ಗೊತ್ತಿರುತ್ತೆ ಸಮಾಜ ಯಾವ್ಯಾವ ರೀತಿ ಒಂದು ಮಹಿಳೆ ಹೊರಗಡೆ ಬಂದರೆ ನೋಡುತ್ತೆ ಅಂತ. ನಾವು ಅದರಲ್ಲಿ ಬರೀ 5,000 ಸಂಬಳ ಕೆಲಸ ಮಾಡ್ತಿದ್ದೀವಿ ಅಂದರೆ ಅದು ನಾಚಿಗೆಡು. ಅದು ಒಕ್ಕೂಟದವ್ರ ಪರ್ಮಿಷನ್ ತೊಗೊಂಡು ತೊಗೋಬೇಕಾಗತ್ತೆ, ನಾವು ಟ್ರೂ ಡೈರಿ ಕೊಡಬೇಕಾಗತ್ತೆ. ಏನೇನು ಸಮಸ್ಯೆ ಇದೆ ಅಂತ ಒಂದಲ್ಲ ಎರಡಲ್ಲ ಸರ್, ಸುಮಾರು ಸಮಸ್ಯೆನ ಫೇಸ್ ಮಾಡ್ತಿದ್ದೀವಿ. ಅದ್ರ ಜೊತೆ ಬರೀ LCRPಗೆ 2,500 ಅಷ್ಟೇ ಸಂಬಳಗಳನ್ನ ಕೊಡ್ತಾ ಇದ್ದಾರೆ. ಅದು ಗೌರವಧನ ಅಂತ ಮೆನ್ಷನ್ ಮಾಡಿದ್ದಾರೆ. ಒಂದು ID card ನಾವೇ ತಗೋಬೇಕು, ಒಂದು ಯೂನಿಫಾರ್ಮ್ ನಾವೇ ತಗೋಬೇಕು. ಏನೊಂದು ಮಾತ್ರ ಸರ್ಕಾರ ಮಾತ್ರ NRLM ಅಡಿಯಲ್ಲಿ ಮಹಿಳೆಯರಿಗೆ ಅದು ಮಾಡಿಕೊಡಿ ಇದು ಮಾಡಿಕೊಡಿ, ಫಸ್ಟ್ ನೀವು ತಗೊಳ್ಳಿ, ಫಸ್ಟ್ ನೀವು ನಾವು ನಮ್ಮ ಹೊಟ್ಟೆ ತುಂಬಿದ್ರೆ ಇನ್ನೊಬ್ಬರಿಗೆ ಊಟ ಹಾಕ್ಬೋದು ನಾವು, ನಮ್ಮ ಹೊಟ್ಟೆನೇ ಹಸ್ದಿದೆ ಇಲ್ಲಿ. ಸೊ ಹಂಗಾಗಿ ನಮ್ಮ ಬೇಡಿಕೆಗಳು ಸುಮಾರು ಒಂದು 5 ವರ್ಷದಿಂದ ಕೇಳ್ತಾನೆ ಇದ್ದೀವಿ, ಒಂದು ವರ್ಷನೂ ಈಡೇರಿಸಿಲ್ಲ. ಬೇರೆ ಬೇರೆ ರೀತಿ ರೂಲ್ಸ್, ಅಂಗನವಾಡಿ ಆಶಾ ಕಾರ್ಯಕರ್ತರು ಎಲ್ರದ್ದು ಈಡೇರಿಸ್ತಿದ್ದಾರೆ, ಕನಿಷ್ಠ ಮಟ್ಟದಲ್ಲಿ ಈಡೇರಿಸ್ತಿದ್ದಾರೆ. ಆದರೆ ನಮ್ದಂತೂ ಒಂದೇ ಒಂದು ಸಲನೂ ಸರ್ಕಾರ ಈಡೇರಿಸಿಲ್ಲ ಸರ್.